ಇನ್ನು 2013ರಲ್ಲಿ ಜಮೀನಿನ ಬಗ್ಗೆ ದಾಖಲೆ ಕೊಟ್ಟಿಲ್ವಾ ಸಿಎಂ ಅಂತ ಸಿಎಂ ಸಿದ್ದರಾಮಯ್ಯಗೆ HD Kumaraswamy ಪ್ರಶ್ನೆ ಮಾಡಿದ್ದಾರೆ. 2013ರ ಚುನಾವಣೆ ಸಂದರ್ಭದಲ್ಲಿ ಅಫಿಡವಿಟ್ನಲ್ಲಿ ವಿಚಾರವನ್ನು ತಿಳಿಸಿಲ್ವಾ ಇದು ಸಿಎಂ ಸಿದ್ದರಾಮಯ್ಯಗೆ HD Kumaraswamy ಮಾಡಿರುವಂತಹ ಪ್ರಶ್ನೆ. 2010ರಲ್ಲಿ ಮುಡಾದಿಂದ ನಿವೇಶನ ಹಂಚಿಕೆ ಅಂತ ದಾಖಲೆ ಇದೆ. ಹಾಗಾದ್ರೆ 2013ರ ಚುನಾವಣೆಯಲ್ಲಿ ಈ ಸೈಟ್ ದಾಖಲೆ ಯಾಕೆ ಕೊಟ್ಟಿಲ್ಲ ಅಥವಾ ಕೊಟ್ಟಿದ್ದಾರಾ ಏನು? ಅಫಿಡವಿಟ್ನಲ್ಲಿ ದಾಖಲೆ ಕೊಟ್ಟಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ನಿಂಗ ಆಲಿಯಾಸ್ ಜವರಾನ್ ಅವ್ರ ಜಮೀನು 92ರಲ್ಲಿ ನೋಟಿಫಿಕೇಶನ್ ಆಯಿತು, 97ರಲ್ಲಿ ಡಿನೋಟಿಫಿಕೇಶನ್ ಆಯಿತು. ಇದೆಲ್ಲ ಇತಿಹಾಸ ಇದೆ. 2004 ಏನಾಯಿತು, 2005 ಏನಾಯಿತು. ಈಗ ಮುಖ್ಯಮಂತ್ರಿಗಳು ಇದು ಇವರ ಧರ್ಮಪತ್ನಿ ಹೆಸರಲ್ಲಿ ಇದ್ದಿದ್ದು ಅಂತ ಹೇಳ್ತಾರಲ್ಲ, ಇವರ ಧರ್ಮಪತ್ನಿ ಹೆಸರಿಗೆ ಯಾವಾಗ ಬಂತು? ಅದೆಂಥದ್ದು ಅರಿಶಿನ ಕುಂಕುಮ ಕೊಡೋದಕ್ಕೆ ಅವರ ಅಣ್ಣ ಕೊಟ್ಟರಲ್ಲ, ಕೊಟ್ಟ ಡೇಟ್ ಏನು? 2013 ಚುನಾವಣೆಯಲ್ಲಿ ನಿಂತಾರಲ್ಲ, ಆ ಚುನಾವಣೆ ನಿಂತಾಗ ಈ ಪ್ರಾಪರ್ಟಿ ಘೋಷಣೆ ಮಾಡ್ಕೊಂಡವರ? ಚುನಾವಣೆಗೆ ಅರ್ಜಿ ಹಾಕಬೇಕಾದ್ರೆ ಅಫಿಡವಿಟ್ನಲ್ಲಿ ಈ ಆಸ್ತಿ ಅವ್ರ ಧರ್ಮಪತ್ನಿ ಹೆಸರಲ್ಲಿ ಇರ್ತಕ್ಕಂಥದ್ದು ಮಾಹಿತಿ ಕೊಟ್ಟವರ? 2013 ನಿಂಗ ಆಲಿಯಾಸ್ ಜವರಾನ್ ಅವ್ರ ಜಮೀನು 92ರಲ್ಲಿ ನೋಟಿಫಿಕೇಶನ್ ಆಯಿತು, 97ರಲ್ಲಿ ಡಿನೋಟಿಫಿಕೇಶನ್ ಆಯಿತು. ಇದೆಲ್ಲ ಇತಿಹಾಸ ಇದೆ. 2004 ಏನಾಯಿತು, 2005 ಏನಾಯಿತು. ಈಗ ಮುಖ್ಯಮಂತ್ರಿಗಳು.